ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿನ್ನೆ ಮಾಘ ಹುಣ್ಣಿಮೆ ದಿವಸ ಮಾಡಿರುವಂಥ ಪೂಜೆ ವಿಡಿಯೋ. ತುಂಬ ಜನ ಕೇಳ್ತಾ ಇದ್ರಿ ಪೂಜೆ ಹೇಗೆ ಮಾಡ್ಕೊಂಡಿದ್ದೀರಾ ನಮಗೂ ತೋರಿಸಿ ಅಂತ. ಹಾಗಾಗಿ ವಿಡಿಯೋ ನಿನ್ನೆ ಮಾಡಿದ್ದೆ, ಹಾಕೋದಕ್ಕಾಗಿರಲಿಲ್ಲ ವಿಡಿಯೋ ನನಗೆ. ಇವತ್ತು ಅದಕ್ಕೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ, ಎಲ್ಲರೂ ನೋಡ್ಕೊಳ್ಳಿ ಅಂತ. ನೋಡ್ರಿ, ಹಿಂದಿನ ದಿನದ ಎಲ್ಲ ನಿರ್ಮಾಲ್ಯ ಎಲ್ಲ ತೆಕ್ಕೊಂಡು ಮತ್ತು ರಂಗೋಲಿಯನ್ನು ನೀಟಾಗಿ ತೆಕ್ಕೊಂಡ್ಬಿಟ್ಟು ದೇವ್ರ ಕಟ್ಟೆಯನ್ನು ದಿನನಿತ್ಯ ನಾವು ಗೋಮಯ ಅಥವಾ ಗೋಮೂತ್ರದಿಂದ ಸಾರಿಸ್ಬೇಕು. ನಾನಿಲ್ಲಿ ಒಂದಷ್ಟು ಆಕಳು ಸಗಣಿಯನ್ನು ಒಣಗಿಸಿ ಬಿಸಿಲಲ್ಲಿ ಅದನ್ನು ಒಂದು ಡಬ್ಬಿಗೆ ಹಾಕಿ ದೇವ್ರ ಮನೆಯಲ್ಲಿ ಇಟ್ಕೊಂಡಿರ್ತೀನಿ. ದಿನನಿತ್ಯ ಆ ಒಂಚೂರು ಗೋಮಯಕ್ಕೆ ಒಂಚೂರು ನೀರು ಹಾಕಿದರೆ ಮೆತ್ತಗಾಗುತ್ತಲ್ವ, ಆವಾಗ ನೀಟಾಗಿ ಸಾರಿಸೋದಕ್ಕೆ ಬರುತ್ತೆ. ಹೀಗೆ ಮಾಡ್ಕೋಬೋದು. ಇಲ್ಲಾಂದರೆ ಗೋಮೂತ್ರ ಇದೆ ಮನೆಯಲ್ಲಿ ಅಂದರೆ ಗೋಮೂತ್ರ ಸಹ ಹಾಕ್ಕೊಂಡು ದೇವ್ರ ಕಟ್ಟೆಯನ್ನು ಸಾರಿಸ್ಕೊಂಡು ರಂಗೋಲಿಯನ್ನು ಹಾಕೋದು ತುಂಬ ಶ್ರೇಷ್ಠ. ಲಕ್ಷ್ಮಿಯ ಸನ್ನಿಧಾನ ವಿಶೇಷವಾಗಿ ಬರುತ್ತೆ ಅಂತ ಹೇಳ್ತಾರೆ. ಈಗ ನಾನು ಲಕ್ಷ್ಮೀ ಫೋಟೋಗಳನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಹಚ್ಚಿ ಇಟ್ಕೊಂಡೆ. ತುಂಬ ಜನ ಕೇಳ್ತಾ ಇರ್ತೀರಾ, ಮಂಗಳವಾರ ಶುಕ್ರವಾರ ದೇವ್ರನ್ನ ತೊಳಿಬೋದಾ, ಲಕ್ಷ್ಮೀ ಫೋಟೋ ಒರೆಸ್ಬೋದಾ ಅಂತ. ಫೋಟೋ ಒರೆಸಿನೇ ದೇವ್ರನ್ನ ತೊಳೆದೇನೆ ನಾವು ಪೂಜೆಯನ್ನು ಮಾಡಬೇಕು. ಹಾಗೆ ಪೂಜೆಯನ್ನು ಮಾಡೋದಕ್ಕೆ ಬರೋದಿಲ್ಲ, ಅದಕ್ಕೇನು ತೊಂದರೆ ಇಲ್ಲ, ತೊಳಿಬೋದು. ಈಗ ನಾನು ಗೌರಿ ಪೆಟ್ಟಿಗೆ ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಡು ಮತ್ತು ರಂಗೋಲಿಗಳನ್ನು ಹಾಕಿ ದೀಪವನ್ನು ಹಚ್ಚಿ ಇಟ್ಟಿದ್ದೀನಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ. ಈಗ ನಾನು ದೀಪಕ್ಕೇ ಎಲ್ಲಮ್ಮ ದೇವಿಯನ್ನು ಆವಾಹನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ತೀನಿ. ನಿಮಗೆ ಹೇಳ್ಕೊಟ್ನಲ್ಲ ಅದೇ ಪ್ರಕಾರವಾಗಿ ನಾನು ಪೂಜೆಯನ್ನು ಮಾಡೋದು. ಒಂದು ದೀಪವನ್ನು ಹಚ್ಚಿಡ್ತೀನಿ, ಅದಕ್ಕೆ ಗೆಜ್ಜೆ ವಸ್ತ್ರ ಹೂವು ಏರಿಸ್ಬಿಟ್ಟು ಪೂಜೆಯನ್ನು ಮಾಡ್ಕೊತೀನಿ. ನಮ್ಮನೆಯಲ್ಲಿ ಎಲ್ಲಮ್ಮನ ಫೋಟೋ ಆಗಲಿ ವಿಗ್ರಹ ಆಗಲಿ ಏನೂ ಇಲ್ಲ ಸ್ನೇಹಿತರೆ, ನಿಮಗಾಗಲೇ ಹೇಳಿದ್ದೆ ನಾನು. ಹಾಗಾಗಿ ನಾನು ದೀಪಕ್ಕೇ ಪೂಜೆ ಮಾಡ್ಕೊತೀನಿ. ಪ್ರತಿ ಶುಕ್ರವಾರ ಮಂಗಳವಾರ ಒಂದು ತುಪ್ಪದ ದೀಪವನ್ನು ಹಚ್ಚಿಡ್ತೀನಿ ಎಲ್ಲಮ್ಮನ ಹೆಸರು ಹೇಳಿ. ನಿನ್ನೆ ವಿಶೇಷವಾಗಿ ಭಾರತ ಹುಣ್ಣಿಮೆ ಅಲ್ಲ, ಅದಕ್ಕೋಸ್ಕರ ದೀಪವನ್ನು ಹಚ್ಚಿ ಪೂಜೆ ಮಾಡಿದೆ. ಈಗ ಎಲ್ಲ ರಂಗೋಲಿಗಳನ್ನು ಹಾಕ್ಕೊಂಡೆ. ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ ರಂಗೋಲಿ ಸಹ ಹಾಕ್ಕೊಂಡಿದ್ದೀನಿ. ಈಗ ಗೆಜ್ಜೆ ವಸ್ತ್ರಗಳನ್ನು ಏರಿಸಿ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ಶುಕ್ರವಾರ ಮಂಗಳವಾರ ನಾನು ಇದೇ ಪ್ರಕಾರವಾಗಿ ಪೂಜೆ ಮಾಡ್ಕೊತೀನಿ. ಆದರೆ ವಿಶೇಷತೆ ಏನು ಅಂತಂದರೆ ನಿನ್ನೆ ದೀಪದ ಪೂಜೆ. ಈಗ ನೋಡಿರಿ, ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಗೆಜ್ಜೆ ವಸ್ತ್ರ ಹೂವು ಏರಿಸ್ಬಿಟ್ಟು ಅಲಂಕಾರವನ್ನು ಮಾಡಿಕೊಂಡೆ. ನಾನು ಪ್ರತಿ ಶುಕ್ರವಾರ ಮಂಗಳವಾರ ಇದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊತೀನಿ. ಈಗಾಗಲೇ ಒಂದು ಸಲ ತೋರಿಸಿದ್ದೀನಿ ನಾನು ಶುಕ್ರವಾರ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಲಕ್ಷ್ಮೀ ಪೂಜೆಯನ್ನು ಅಂತ. ಈಗ ಆರತಿ ಮಾಡ್ತಾಯಿದ್ದೀನಿ. ನೈವೇದ್ಯ ಎಲ್ಲ ಮಾಡಿಬಿಟ್ಟು ಆರತಿ ಆದರೆ ಪೂಜೆ ಕಂಪ್ಲೀಟ್ ಆಗುತ್ತೆ. ಕುಲದೇವರ ಪೂಜೆ ಆಮೇಲೆ ಮನೆ ದೇವರ ಪೂಜೆ ಯಾವತ್ತೂ ನಾವು ಬಿಡಬಾರ್ದು ಸ್ನೇಹಿತರೆ. ನಿಮ್ಮ ನಿಮ್ಮ ಮನೆ ದೇವರ ವಾರವನ್ನು ತಪ್ಪದೇ ಮಾಡಿರಿ, ಕುಲದೇವರನ್ನು ಆರಾಧನೆ ಮಾಡಿರಿ. ಎಷ್ಟೇ ಕಷ್ಟ ಬಂದ್ರೂ ನಾವು ಸುಲಭವಾಗಿ ಪಾರಾಗ್ತೀವಿ ಅಂತ ಹೇಳ್ತೀನಿ. ಕಷ್ಟ ಇದೆ ಅಂತ ನೀವು ಯಾವತ್ತೂ ದೇವರನ್ನು ಪೂಜೆಯನ್ನು ಮಾತ್ರ ಬಿಡಬೇಡ್ರಿ. ಅದರಲ್ಲೂ ಮುಖ್ಯವಾಗಿ ಕುಲದೇವಿ ಮನೆ ದೇವರು ಅದು ನಮ್ಮ ಕುಲವನ್ನು ಉದ್ಧಾರ ಮಾಡುತ್ತೆ.
ಎಷ್ಟೇ ಕಷ್ಟ ಬಂದ್ರೂ ಸಹ ಪೂಜೆಯನ್ನು ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಅದರಲ್ಲಿ ಮುಖ್ಯವಾಗಿ ಕುಲದೇವರ ಆರಾಧನೆ, ಮನೆ ದೇವರ ಆರಾಧನೆ, ವಿಶೇಷ ದಿನಗಳು, ಶುಕ್ರವಾರ, ಮಂಗಳವಾರದ ದಿನಗಳು, ಹುಣ್ಣಿಮೆ, ಇಂಥ ದಿನಗಳಲ್ಲಿ ಮಾತ್ರ ಯಾವುದೇ ಒಂದು ರೀತಿಯಿಂದನೂ ನಾವು ಪೂಜೆಯನ್ನು ಬಿಟ್ಕೋಬಾರ್ದು. ಎಷ್ಟು ಕಷ್ಟ ಆದ್ರೂ ಪೂಜೆಯನ್ನು ಮಾತ್ರ ನಿಲ್ಲಿಸಬಾರ್ದು. ಇದನ್ನು ನೀವು ಮಾಡ್ತಾ ಹೋಗ್ರಿ. ಈ ಥರ ಮನೆ ತಾನಾಗಿಯೇ ಏಳಿಗೆ ಆಗುತ್ತೆ, ಮನೆಯಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳೆಲ್ಲನೂ ದೂರ ಆಗುತ್ತೆ. ನಮಗೇನೋ ಕಷ್ಟ ಬಂದುಬಿಟ್ಟಿದೆ, ಎಷ್ಟು ಪೂಜೆ ಮಾಡಿದ್ರೂ ಇಷ್ಟೇ ಅಪ್ಪ, ಇನ್ನೇನು ಮಾಡೋದು, ಏನು ಮಾಡೋದೇ ಬೇಡ ಅಂತ ಆ ಥರ ನಿರ್ಧಾರ ಯಾವತ್ತೂ ಯಾರೂ ತಗೋಬೇಡ್ರಿ. ಮುಖ್ಯವಾಗಿ ದೇವರನ್ನು ನಂಬಬೇಕು, ಗುರುಗಳನ್ನು ನಂಬಬೇಕು. ಅದೇ ನಮ್ಮ ಜೀವನದಲ್ಲಿ ಮುಂದಿನ ಏಳಿಗೆಗೆ ಸಾಧನೆ ಅಂತ ಹೇಳ್ತೀನಿ. ಇದಿಷ್ಟು ನಿನ್ನೆ ನಾನು ಮಾಡಿರುವಂಥ ಪೂಜೆ ಸ್ನೇಹಿತರೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ನನಗೆ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.